ಈ ಅಪ್ಪ ಹೋಗ್ಬಿಡ್ತಾ ಇದೆ ಗುರು ಈಗಂತೂ ಪಕ್ಕ ನಿಜ. ಯವ್ವಾ ಇಲ್ಲ ಗುರು, ಏನಿಲ್ಲ. ಹೊಲ ಕಲ್ಲಿರೋದಕ್ಕೆ ಕಷ್ಟ ಆಗುತ್ತೆ ಗುರು ಹೋಗ್ಬೇಕು, ಅದೇ ಬೇಜಾರು. ನೋಡಿ ಓಯ್, ಹಿಂದೊಡೆ ತಳ್ಳು, ಹಿಂದೊಡೆ ತಳ್ಳು. ಹೇ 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 ಗುರು, ನಿಧಾನಕ್ಕೆ ತಡಿಯಮ್ಮ. ಅಯ್ಯೋ ಯಪ್ಪ, ಯಪ್ಪ ಗುರು, ಬಂಡೆ ಮೇಲೇನೋ ಬಂದೆ, ಟರ್ನ್ ನೋಡಿ ಹೆಂಗೆ ಗುರು. ಗುರು ಇಲ್ಲಿ ಬಿಟ್ಟು ಮಾಡಿ ಗುರು, ಯಾಕೆ ಸುಮ್ಮನೆ ರಿಸ್ಕ್ ಎಲ್ಲ ಬೇಡ ಜೀವನದಲ್ಲಿ. ಹಾಂ, ಬೇಡ ಬರೋದೇನೋ ಬಂದೆ, ಇವಾಗ ಹೋಗೋದೇ ಗುರು ಇರೋದು.
ಇಳ್ದ್ಬಿಟ್ಟು ಹೊಡಿಬೇಕು ಗುರು, ನನಗೆ ಕಾಲು ಎಟ್ಟಿಸಲ್ಲ ಬೇರೆ. ನಿಜ ಗುರು, ಆಫ್ ರೋಡಿಂಗ್ ಮಾಡ್ತೀನಿ ಅಂದರೆ ಸ್ಕಿಲ್ ಇರಬೇಕು ಗುರು, ಪಕ್ಕ. ಸ್ಕಿಲ್ ಇಲ್ಲ ಅಂದರೆ ಕರೆಕ್ಟ್. ಇದು ತಿಪ್ಕೊಂಡಳ್ಳಿ ಡ್ಯಾಮು. ಆ ಕಡೆ ಎಲ್ಲ ಕೆಳಗಡೆನೇ ರೋಡ್ ಇದೆ, ತೋರಿಸ್ತೀನಿ ಇಲ್ಲಿಂದ ಕಾಣಿಸಿದ್ರೆ. ಹಾಂ, ಇಲ್ಲಿ ಆಟೋ ಐತೆ ನೋಡಿ, ಇದು ಮಾಗಡಿ ಮೈನ್ ರೋಡು. ಆ ಮಾಗಡಿಯಿಂದ ಕರೆಕ್ಟಾಗಿ ಲೆಫ್ಟು ಒಂದು ರೂಟೇ ಬರುತ್ತೆ, ಕರೆಕ್ಟಾಗಿ ಲೊಕೇಶನ್ನೇ ತೋರಿಸುತ್ತೆ ಇಲ್ಲಿಗೇ ಮಾತ್ರ. ಸಖತ್ತಾಗೈತೆ ಗುರು. 24 ಕಿಲೋಮೀಟ್ರ್ ನಮ್ಮ ಮನೆಯಿಂದ ಕರೆಕ್ಟಾಗಿ ಮಾಗಡಿ ಇದಕ್ಕೆ ಏನೈತೆ ಅಂದರೆ ರೋಡು, ನಿಜ ಹೇಳ್ತಾ ಇದ್ದೀನಿ, ಸ್ಪೀಡಂತೂ ಬರೋಕ್ಕಾಗಲ್ಲ, ಹಂಗೈತೆ ರೋಡ್ ಇದು. ಕರೆಕ್ಟಾಗಿ ಬೈಕಿಗೆ ತಿರ್ಗಾ ಕೆಳಗಡೆಗೆ ಹೋಗ್ಬೇಕು. ಇವಾಗ ಎಲ್ಲೆಲ್ಲಿ ಬೀಳ್ತೀನೋ ಅನ್ನೋದು ಬೇರೆ ಗೊತ್ತಿಲ್ಲ. ಕಲ್ಗಳು ಇರೋದಕ್ಕೆ ಸ್ಲಿಪ್ ಹೊಡಿತೈತೆ ಬೈಕಂತೂ, ಓಡ್ಸೋಕ್ಕಾಗಲ್ಲ ಬೇರೆ. ಫಸ್ಟ್ ನನಗೆ ಅಲ್ಲಿಗೆ ಹೋಗಿ ತಲುಪಿದ್ರೆ ಸಾಕಾಗೈತೆ ಈಗ. ನೋಡೋಣ, ಈಗಿನ್ನ ಸನ್ರೈಸ್ ಆಯ್ತಾ ಐತೆ. ಸನ್ರೈಸ್ ಆಗಲಿ, ಇನ್ನೊಂಚೂರು ಆ ಕಡೆನೂ ಓಡಾಡ್ಕೊಂಬತ್ತೀನಿ. ಆ ಕಡೆ ಎಲ್ಲ ರೂಟ್ಗಳು ಐತದು ಆ ಸೈಡು, ಅಲ್ಲೆಲ್ಲ ಓಡಾಡ್ಕೊಂಬರ್ತೀನಿ. ತಿರ್ಗಾ ಇಲ್ಲಿಗೆ ಬರೋಲ್ಲ, ಇನ್ನೇನು ಇಲ್ಲಿಗೆ ಬಂದಾಗ ನನಗೇನಾದರೂ ಈ ಬೆಟ್ಟ ಹತ್ತಿಸ್ಬೇಕು ಅಂತ. ಇಲ್ಲ ಈ ಬೆಟ್ಟ, ಈ ಬೆಟ್ಟ ಒಳ್ಳೆ ಸಖತ್ತಾಯ್ತು ನೋಡೋಕೊಳ್ಳೆ. ಅರೆ ಸ್ಲ್ಯಾಂಟ್ ಜಾಸ್ತಿ ಐತೆ, ಒಂದು ಇಬ್ಬರು ಮೂರು ಜನ ಇದ್ದರೆ ಟ್ರೈ ಮಾಡ್ಬೋದಾಯ್ತು ನಡಿಗುರು ಅಂತ ಹೇಳ್ಬಿಟ್ಟು. ಒಬ್ಬನೇ ಇರೋದು ಬೇರೆ, ಆಗಲ್ಲ ಹೋಗೋಕ್ಕೆಲ್ಲ. ನೋಡೋಣ ನೋಡೋಣ ಇನ್ನೂ ಹೆಂಗೆ ಹೆಂಗೆ ಆಗುತ್ತೆ ಅಂತ. ತಿರ್ಗಾ ಅಲ್ಲಿಗೆ ಬರೋ ಹೋಗ್ಬೇಕೀಗ. ಇಲ್ಲಿಂದ ಹೋಗಿ ಬೈಕ್ ಇಳಿಸ್ಬಿಟ್ಟು ಅಲ್ಲಿಗೆ ಹೋದರೆ ಸಾಕು ಒಂಚೂರು ಮೈನ್ ರೋಡಿಗೆ ಹತ್ರ ಹತ್ರ. ತಿರ್ಗಾ ಹಂಗಿಂದ ರಿಟರ್ನ್ ಹಿಂಗಿಂದ ಬರ್ಬೇಕು ಹಿಂಗೆ ಈ ಸೈಡ್ಗೆ, ಈ ಸೈಡಿಂದ ಹಿಂಗೆ ಹೋಗಿ ತಿರ್ಗಾ ಅಲ್ಲ ಈ ಕಡೆ ಒಂದು ರೂಟ್ ಐತೆ, ಅಲ್ಲಿಗೆ ಹೋಗ್ಬೇಕೀಗ. ಸರಿ ಇಳ್ಸೋಣ ಬನ್ನಿ. ಇಳಿಸೋದು ಇವಾಗ ಕಷ್ಟ ಗುರು, ಇಳ್ಸೋದೇ ಗುರು ಕಷ್ಟ ಇರೋದು ಜಾರತ್ಗೆ. ನೋಡಿ ಯಪ್ಪ ದೂರು, ಮೈಗೇನು ಹಾಕೊಂಡಿದ್ದೀನಿ, ಕಾಲ್ಗೇನು ಹಾಕೊಂಡೇ ಇಲ್ಲ ಗುರು. ಯಾವ ಕಡೆ ರೋಡ್ ಚೆನ್ನಾಗೈತೆ ಅಂತಲೂ ಗೊತ್ತಾಯ್ತಿಲ್ವಲ್ಲಪ್ಪ. ಅಯ್ಯೋಯ್ಯೋ, ಹಂಗೆ ಬೇಕಾಯ್ತು ಗುರು.
ಹತ್ತದೊಂಥರ ಕರೆಕ್ಟಾಗೈತೆ, ಇಳ್ಸೋದು ಈ ಬೈಕ. ಅಯ್ಯಪ್ಪ ಅಯ್ಯಪ್ಪ ಗುರು, ಬಂದೆ ಗುರು. ಇಬ್ರಿದ್ರೆ ಕಾನ್ಫಿಡೆನ್ಸ್ ಬರುತ್ತೆ, ಒಬ್ಬನೇ ಬೇರೆ ಬಂದಿರೋದಾ, ತಿರ್ಗಾ ಅಲ್ಲಿ ಎತ್ತಬೇಕು, ಬೈಕ್ ಎತ್ತಬೇಕು, ಅಲ್ಲೇ ಸುಸ್ತಾಗ್ಬಿಡುತ್ತೆ ಬೈಕ್ ಎತ್ತೋಷ್ಟಲ್ಲೇ. ಅದಕ್ಕೇನೆ ಇದು ಬೇಜಾರು. ಒಬ್ಬರೇ ಬಂದರೆ ನಾನು ಸೋಲೋ, ಇಲ್ಲಿಗೆ ಸೋಲೋ ಹೋಗೇ ಬಂದೆ, ಏನೂ ಆಗ್ಬಾರ್ದಲ್ಲ ಸುಮ್ಮನೆ. ನಾನು ಬಿದ್ದರು ಗಾಡಿಗೆ ಏನಾದ್ರು ಏನೋ ಮಾಡ್ಕೊಬೋದು, ನಮಗೇನಾದ್ರು ಆದ್ರೆ ತಿರ್ಗಾ ನಾವು ಹೋಗಿ ಮಲಿಕೋಬೇಕಲ್ಲ ಮನೇಲಿ. ಅದಕ್ಕೆ ಮಾತ್ರ ಸೈಕಾಗೈತೆ ಗುರು, ಪರವಾಗಿಲ್ಲ. ಬಂದಿದ್ದಕ್ಕೆ ಒಂಥರ ನೆಮ್ಮದಿ ಯಾರು ಸಿಕ್ತೀಗ. ಅಲ್ಲೆಲ್ಲರೂ ಹೋಗುವಾಗ ಸ್ವಲ್ಪ ಹೊತ್ತು ಕೂತ್ಕೊಂಡ್ಬಿಡ್ಬೇಕು ಗುರು ನೆಮ್ಮದಿಯಾಗಿ, ಯಾವ ತಲೆನೋವು ಇರಲ್ಲ, ಯಾವ ಟೆನ್ಷನ್ ಇರಲ್ಲ. ನನ್ನ ಲೈಫ್ ಬೇರೆ ಹೆಂಗೆಂಗೋ ನಡೀತೈತೆ, ಏನು ಮಾಡ್ತಾ ಇದ್ದೀನಿ ಅಂತ ನನಗೆ ಗೊತ್ತಾಯ್ತಿಲ್ಲ ಗುರು. ಒಳ್ಳೆ ಬೇಜಾರಾಗ್ಬಿಟ್ಟೈತೆ ಗುರು ಜೀವನ. ಎಲ್ಲೂ ಎಷ್ಟೋ ತಿಂಗಳಾದ್ಮೇಲೆ ಇತ್ತಿರೋದು ಇಲ್ಲೇ. ಟ್ರಿಪ್ಪಿಗೆ ಹೋಗೋಣ ಅನ್ಕೊಂಡೆ, ಧನುಷ್ಕೋಡಿ ಕನ್ಯಾಕುಮಾರಿ ಹೊಡೆಯೋಣ ಅನ್ಕೊಂಡೆ. ಅದು ನೋಡಿದ್ರೆ ಅದು ಏನೋ ಇದು ಕಾರಣಕ್ಕೋಸ್ಕರ ಅದು ಹೋಗೋಕ್ಕಾಯ್ತಿಲ್ಲ ಅದು. ಇವಾಗ ಇದ್ದಿದ್ದು ಆ ಬೆಟ್ಟ, ಈ ಕಡೆ ಕಾಣಿಸ್ತಿದೆಯಲ್ಲ, ಇವಾಗ ಇದ್ದಿದ್ದು ಆ ಬೆಟ್ಟ. ಅಲ್ಲಿಗೆ ಹೋಗೋಣ ಅನ್ಕೊಂಡ್ರೆ ಆಗಲ್ಲ, ಬಂಡೆ ನೋಡಿದ್ರೆ ಭಯ ಆಯ್ತೈತೆ, ಅಷ್ಟು ಬಂಡೆಗಳು ಅಲ್ಲಂತೂ. ನಾನು ಇವಾಗ ಹೋಗಿದ್ದು ಆ ಬೆಟ್ಟ. ಹೆಂಗೆ ಕಾಣಿಸ್ತೈತೆ ಕ್ಯಾಮ್ರಾದಲ್ಲಿ ಗೊತ್ತಿಲ್ಲ, ಕ್ಲಾರಿಟಿ ಹೆಂಗೈತೆ ಅಂತ ನಿಜ. ಈಗ ಒಂದು ಸ್ವಲ್ಪ ಹೊತ್ತಿಲ್ಲೇ ಆರಾಮಾಗಿ ಕೂತ್ಕೊಂಡು ಸ್ವಲ್ಪ ಆ ಕಡೆ ಈ ಕಡೆ ನೋಡ್ಕೊಂಡಿರೋಣ ಅಂತ ಇವಾಗ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಸಿಗ್ತೀನಿ ಡೈರೆಕ್ಟ್. ಇನ್ನು ಹೋಗ್ಬೇಕಾದ್ರೆ ಸಿಗ್ತೀನಿ ಡೈರೆಕ್ಟ್.
ಇನ್ನೇನು ಇವಾಗ ಮುಗೀತು. ಆಲ್ಮೋಸ್ಟ್ ಒಂದು ಮುಕ್ಕಾಲು ಅರ್ಧ ಒನ್ ಅವರ್ ಕುಂತ್ಕೊಂಡು ಆರಾಮಾಗಿ ನೆಮ್ಮದಿಗೆ ನೋಡ್ಕೊಂಡು. ಯಾರು ಗುರು ತಿರ್ಗಾ ಇವಾಗ ಮನೆಗೆ ಹೋಗ್ಬೇಕು, ಅದಕ್ಕೆ ಬೇಜಾರು. ಇನ್ನೇನು ಹೋಗ್ಬೇಕಲ್ಲ ಈಗ ಒಟ್ಟಿನಲ್ಲಿ. ಆರಾಮಾಗಿ ವ್ಯೂ ನೋಡ್ಕೊಂಡು ಸಕ್ಕತ್ತಾಗಿದೆ ಬಿಡಿ ವ್ಯೂ ಮಾತ್ರ. ಸನ್ರೈಸ್ ನೋಡೋದು ಈಗ ಆಯ್ತೈತೆ. ಹಾಂ, ಬೇಜಾರಾಗೋಯ್ತು ಗುರು. ನೋಡೋಣ ಇವಾಗ ಹಿಂಗೆ ರಿಟರ್ನ್ ತಿರ್ಗಾ ಮನೆಗೆ ಹೋಗೋದು. Bad boys, bad boys. ಈಗ ಸೀದಾ ಹೋಗಿ ಆರಾಮಾಗಿ ಇವಾಗ ನೋಡ್ತೀನಿ. ಇವಾಗ ಅವು ಬಂದಿದ್ದ ರೂಟಲ್ಲಿ ಹೋಗೋಣ ಇಲ್ಲ ಹಿಂಗೆ ಹೋಗ್ಬಿಡೋಣ ಡೈರೆಕ್ಟು ಅಂತ. ಒಂದು ಸರಿ ಹೋಗಿ ಮುಂದೆ ಹೋಗ್ಬಿಟ್ಟು ಬರ್ತೀನಿ ನೋಡೋಣ. ಬರ್ರಿ, ಆ ಕಡೆ ಯಾವ್ದಾರು ರೂಟ್ ಐತೆ ನೋಡೋಣ. ಇದೆಲ್ಲ ಆಫ್ ರೋಡು ಎಲ್ಲ ಮಿಕ್ಸ್ ಇದಿರ್ಬೇಕು, ಬರೇ ಕಲ್ಗುಳೇ ಇದು. ಇನ್ನೇನು ಏನು ಮಾತಾಡೋದು? ಮಾತಾಡಬೇಕು ಅಂದರೆ ಫ್ಲೂಯೆಂಟಾಗಿ ಬರಬೇಕು, ಮಾತಾಡೋಕ್ಕಾಯ್ತಿಲ್ಲ ಫ್ಲೂಯೆಂಟಾಗಿ ಬೇರೆ. ಅದಕ್ಕೆ ನೋಡೋಣ, ಮಾತಾಡೋದು ಕಲಿಬೇಕು ಇನ್ನು ಕ್ಯಾಮ್ರಾ ಮುಂದೆ. ಏಕೆಂದರೆ ನಾನು ಜಾಸ್ತಿ ಮಾತಾಡೋದು ಇಲ್ಲ. ರಿಯಲಾಗಿ ಹೇಳ್ಬೇಕು ಅಂದರೆ ನಾನು ಮಾತಾಡಲ್ಲ ಜಾಸ್ತಿ ಹೇಳ್ಬೇಕು ಅಂದರೆ. ಅದರಿಂದ ಈ ಕ್ಯಾಮ್ರಾ ಮುಂದೆ ಇನ್ನೇನು ಮಾತಾಡೋಣ? ಹಿಂಗೆ ಹೋಗೋಣ ಏನೋ, ಇಲ್ಲ ಬಂದಿದ್ದ ದಾರಿಲೇ ಹೋಗೋಣ. ಇನ್ನೇನು ಬರ್ತಾ ರೂಟ್ ತೋರಿಸಿದ್ದೀನಿ, ತಿರ್ಗಾ ಇನ್ನೇನಕ್ಕೆ. ಬರ್ರಿ ಹೋಗ್ಲಿ, ಕಲ್ಕ್ವಾರಿಗಳು ಅವಲ್ಲ, ಎಲ್ಲರೂ ಹೋಗಿ ರೌಂಡ್ ಹೊಡ್ಕೊಂಬರೋಣ, ಏನಾಯ್ತು ನೋಡೋಣ. ಕಲ್ಕ್ವಾರಿ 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 ಹೋಗ್ಬೋದು, ಹೋದ್ರೆ ಬರ್ತೀನ ಈ ಸೈಡ್ಗೆ ಅನ್ನೋದೊಂದು ಅಷ್ಟೇ. ಏಯ್ ನನ್ನ ಅಮ್ಮನ ಸಾಕು ಸಾಕು ನಿಲ್ಸು ಗುರು, ಹೋಗೋಕ್ಕಾಗಲ್ಲ ಮುಂದಕ್ಕೆ. ಗುರು ಇಳ್ಸು ಗುರು, ಬೇಡ. ಅಮ್ಮನ ಹಿಂದೆನೆ ತಳ್ಬಿಟ್ಟು. ಅಯ್ಯಯ್ಯಪ್ಪ, ಇನ್ನೇನು ಒಂದು ಸ್ವಲ್ಪ ಫೋಟೋ ತಕ್ಕೊಂಡು ಸಿಗ್ತೀನಿ ತಿರ್ಗಾ. ಕಲ್ಕ್ವಾರಿ ಮಾತ್ರ ಮಸ್ತಾಗೈತೆ ನೋಡೋಕ್ಕೆ. ಇದು ನೋಡಿ, ಈ ಬಂಡೆಗಳು ಬಿದ್ದರೆ ಏನು ಕತೆ ಮತ್ತೆ ನೋಡೋಣ, ಸಿಗೋಣ ಆಮೇಲೆ ತಿರ್ಗಾ. ಇನ್ನೇನೀಗ ಬಂದಿದ್ದು ರೂಟಲ್ಲೇ ಹೋಗ್ಬೇಕೀಗ. ಇದು ತೋರಿಸ್ತೀನಿ ರೂಟು. ಇವಾಗ ನಾನು ಈ ಕಡೆಯಿಂದ ಹೋಗಲ್ಲ, ಲೆಫ್ಟ್ ಹೊಡೆದ್ಬಿಡ್ತೀನಿ ತಿರ್ಗಾ. ಬಂದಿದ್ದು ರೂಟ್ ಬೇಡ ಅಂತ ಅಷ್ಟೇ. ಮಾತ್ರ ಸಖತ್ತಾಗೈತೆ ಗುರು, ಫೋಟೋ ಶೂಟಿಂಗ್ ಮಾತ್ರ ಒಳ್ಳೆ ಲೊಕೇಶನ್ ಐತಿ ಇದಂತೂ. ಸರಿ ಬನ್ನಿ ಹೋಗೋಣ. ಸುಮ್ಮನೆ ಲೆಂತಿ ಬೇರೆ ಆಗ್ಬಿಟ್ಟೈತೆ ವೀಡಿಯೋಗಳು ಜಾಸ್ತಿ, ನಾನು ಹಾಕೋದೇ ಕಮ್ಮಿ ಇದೆಲ್ಲ. ಸುಮ್ಮನೆ ಏನಕ್ಕಿನ್ನ ಜಾಸ್ತಿ ಇದು ಮಾಡ್ಕೊಂಡೆ ಹೋಗೋಣ. ಹೋಗೋಣ ಇನ್ನೇನು. ಕೃಷ್ಣ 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 ಕೃಷ್ಣ. ನೆಟ್ವರ್ಕ್ ಇಲ್ಲ ಗುರು ಇಲ್ಲಿ. ಬಾತರಯಾಮೆ ನಾನೇ ಕೇಳೋರು ಇಲ್ಲ ಹೇಳೋರು ಇಲ್ಲ. ಅಯ್ಯೋ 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 ಅಯ್ಯೋ. ನೋಡ್ದ ಗುರು ಹೆಂಗೈತೆ ಅಂತ. ಬಿದ್ದರೆ ನಿಜ ಗಾಡಿ ಎತ್ತಕ್ಕಾಗಲ್ಲ, ಹಂಗೈತಿದು. ನಂದೇನು ಆಫ್ ರೋಡಿಂಗ್ ಆಗಿ ಎಲ್ಲೂ ಕೆಳಗಡೆ ಹೊಡೆಯಲ್ಲ ಗುರು, ಅದಕ್ಕೆ ಒಂಚೂರು ಹೈಟ್ ಇರೋದ್ರಿಂದ ಯೂಸ್ ಐತೆ ಗಾಡೀಲಿ. ಹೈಟ್ ಇರೋದ್ರಿಂದ ನನಗೆ ಅನ್ಯೂಸ್ ಐತೆ ಅಷ್ಟೇ. ಗಾಡಿ ಬಗ್ಗೆ ಏನೋ ಮಾತಾಡೋಕ್ಕಲ್ಲ ಬಿಡ್ರಿ. ಏನಂದ್ರೆ ಏನಾದ್ರು ಹೋದ್ರೆ ಒಂಚೂರು ನನ್ನ ಕೆಲ್ಸಕ್ಕೆ ಹೋಗ್ತೀವಿ, ಅದಕ್ಕೆ ನನಗೆ ಜಾಸ್ತಿ ಅನ್ಸುತ್ತೆ. ಕೆಲ್ಸಕ್ಕೆ ಹೋಗಂಗಿದ್ರೆ ಬಿಡುಗರು ಅನ್ಬೋದು. ಸರ್ವಿಸ್ಗಳು ಸೀಟಾಗಿ ಸಿಗಲ್ಲ ಗುರು ಈ ಗಾಡಿಗಳಿಗೆಲ್ಲ, ಅದಕ್ಕೆ ಬೇಜಾರು ಮಾಡ್ಸೋದು. ಎಲ್ಲಿ ಮಾಡ್ಸೋಣ ಅನ್ನೋದೇ ನಾನು ಇದು ಮಾಡ್ತೀನಿ. ನಾರ್ಮಲ್ ನಾನು ಇವಾಗ ಒಂದು ಜನರಲ್ ಸರ್ವಿಸ್ ಮಾಡ್ಸಿದ್ದೆ 6,000 ಕರೆಕ್ಟಾಗಿ. ಅದೇನು ಜನರಲ್ ಸರ್ವಿಸು ಏನಿತ್ತು extra gear lever brake pad ಹಾಕ್ದೆ ಅಷ್ಟೇ. ಗೇರ್ ಲಿವರು ಒಂದು ವೀಡಿಯೋದಲ್ಲಿ ಐತೆ, ಅದರಲ್ಲಿ ಹೋಗಿ ಇಕ್ಕೊಂಡ್ಬಿಟ್ಟಿದ್ದೆ ಫುಲ್ಲು. ಅದು ಗೇರ್ ಲಿವರ್ ಗೇಟ್ ಆಗಿ ಗೇರ್ ಲಿವರ್ ಫುಲ್ ಬೆಂಡಾಗ್ಬಿಟ್ಟಿತ್ತು. ಅದನ್ನು ಮಾಡಿಸ್ದೆ ಹೋಗ್ಬಿಟ್ಟು. ಅದನ್ನು ಮಾಡ್ಸಾದ್ಮೇಲೆ ಇನ್ನೆಲ್ಲಿ ಇವಾಗ ತಿರ್ಗಾ ಅದೆಲ್ಲ ಮಾಡ್ಸಾದ್ಮೇಲೆ 6,000 ಆಯಿತಾ. ತಿರ್ಗಾ ಓಡಿಸಿದ್ದೆ ನಾನು 1,500 ಕಿಲೋಮೀಟ್ರ್ ಸರ್ವಿಸ್ ಎಲ್ಲ ಮಾಡ್ಸಾದ್ಮೇಲೆ. 1,500 ಓಡಿಸ್ದೆ ಅಷ್ಟೇ ನಾನು ಓಡಿಸಿದ್ದು ಹೇಳ್ಬೇಕು ಅಂದರೆ. ಅದಾದ್ಮೇಲೆ ತಿರ್ಗಾ ಟ್ರಿಪ್ಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಧನುಷ್ಕೋಡಿ ರಾಮೇಶ್ವರಂಗೆ ಪ್ಲ್ಯಾನ್ ಮಾಡ್ತಿದ್ವಲ್ಲ, ಟ್ರಿಪ್ಗೆ ಹೋಗ್ಬೇಕು ಸುಮ್ಮನೆ ಯಾಕೆ ಆಯಿಲ್ ಚೇಂಜ್ ಮಾಡಿಸ್ಕೊಂಡು ಹೋಗ್ಬಿಡೋಣ, ಹೆಂಗಿರು ಸರ್ವಿಸ್ ಮಾಡಿಸ್ 1.5 ವರ್ಷ, ಸೊ 1,500 ಓಡೈತೆ. ಆಯಿಲ್ ಚೇಂಜ್ ಮಾಡಿಸ್ದೆ, ಅದಕ್ಕೊಂದು 1,500 ರೂಪಾಯಿ 1,100 ರೂಪಾಯಿ ಆಯಿಲು. ಇದು ಫಸ್ಟೇ 1.3 ಲೀಟರ್ ಬೇರೆ ಒಂದು, ಅದಕ್ಕೊಂದು 1,100. ಆಮೇಲೆ ಇಂಜಿನ್ ಕ್ಲೀನಿಂಗ್ದು ಅದೊಂದು 150 ಏನೋ ಇತ್ತು, ಅದೊಂದು ತೊಗೊಂಡೆ. ಒಟ್ಟು 1,300 ಅಲ್ಲಾಯಿತು. ಚೈನ್ಸ್ ಪ್ಯಾಕೆಟ್ ಬೇರೆ ಹೋಗ್ಬಿಟ್ಟಿತ್ತು ನನ್ನದ್ರಲ್ಲಿ. ಆ ಚೈನ್ಸ್ ಪ್ಯಾಕೆಟೇನೆ 3,000, 2,100 200 ರೂಪಾಯಿ, 2,200 ರೂಪಾಯಿ. ಮತ್ತು ಬುಷ್ಗಳು, ಮತ್ತು ಬ್ಯಾಕ್ ಸೈಡ್ ವೀಲಿಗೆ ಅದೇನೋ ಬುಷ್ ಥರ ಹಾಕ್ತಾರಪ್ಪ ಅದೊಂದು, ಸ್ವಿಂಗ್ ಇನ್ನೊಂದು ರೌಂಡು ಒಂದು ಬರುತ್ತೆ ಅದೊಂದು, ಸಿಂಗರಮು ಏನೋ ಅಂತಾರೆ ಅದಕ್ಕೆ, ಬಾಯಿಗೆ ಬತ್ತಿಲ್ಲ ಅದು ಹೇಳೋಕ್ಕೆ, ಅದೊಂದು ಹಾಕ್ಸ್ದೆ. ಎಲ್ಲ ಟೋಟಲ್ಲು 3,000 ಚಿಲ್ಲರೆ. ಒಟ್ಟು ಟೋಟಲ್ ಎಲ್ಲ ಮಾಡಿದ್ರೆ 4,000. ಸರ್ವಿಸ್ ಮಾಡ್ಸಾದ್ಮೇಲೆ ತಿರ್ಗಾ 4,000 ಬಿದ್ದೈತೆ ನನಗೆ. ಅದಾದ್ಮೇಲೆ ತಿರ್ಗಾ ಬ್ಯಾಕ್ ಸೈಡ್ ಬ್ರೇಕಿಂದ ಒಂಚೂರು ಹೆವಿ ನಾಯ್ತಿತ್ತು ಇರು, ಅದನ್ನೇನಂತ ಅದನ್ನು ತೋರಿಸ್ದೆ. ಒಂಚೂರು ಆಲೆ ಇದರಲ್ಲಿ ಲೈನ್ ಬಂದ್ಬಿಟ್ಟೈತೆ ಅಂತ. ಅವನ ಏನು ಒಂದೊಂದಲ್ಲ ಗುರು, ಗಾಡಿ ಸುಮ್ಮನೆ ನಿಲ್ಸಿದ್ರು ಆಗಲ್ಲ, ಓಡಾಡ್ಸಿದ್ರೆ ಸರ್ವಿಸ್ ಕಮ್ಮಿ ಬರುತ್ತೆ, ದುಡ್ಡು ಖರ್ಚು. ನೀವು ನಿಲ್ಲಿಸ್ಬಿಟ್ಟು ಏನಾದ್ರು ಮಾಡ್ತೀನಿ ಅಂದರೆ ಅದಕ್ಕಿಂತ ಜಾಸ್ತಿ ಆಗ್ಬಿಡುತ್ತೆ ಖರ್ಚು. ಅದಕ್ಕೆ ಗಾಡಿ ಓಡಾಡ್ಸಿ, ಸುಮ್ಮನೆ ನಿಂತ್ಕೊಂಡ್ರೆ ಏನು ವೇಸ್ಟ್ ಗುರು ಗಾಡಿ. ಸುಮ್ಮನೆ ನಿಲ್ಸ್ ನಿಲ್ಸ್ ನಮ್ಮ ಗಾಡಿಗಳು ನಾವೇ ಹಾಳು ಮಾಡ್ಕೊತಾ ಇದೀವಿ. ಇನ್ನೇನು ಮಾಡೋದಂತ ಮಾಡುತ್ತೆ. ಟ್ರಿಪ್ಪು ಹೊರೆ ಹೊಗೆ ಆಯಿತು. ಈಗ ಅನ್ನಿಸ್ತೈತೆ ಚೈನ್ಸ್ ಪ್ಯಾಕೆಟ್ ಮಾಡ್ತಿದ್ದೆ ಬೇಜಾರಾಗಿಲ್ಲ, ಸುಮ್ಮನೆ ಇನ್ನೂ 1,500 ಓಡೋದನ್ನ ಇನ್ನೂ 1,000 ಓಡೋದು ನಂದು ಆರಾಮ, ಇನ್ನೂ ಒಂದು 3,000 ಗಂಟೆ ಕಿಲೋಮೀಟ್ರ್ ಇತ್ತು, ಅದನ್ನ ಮಾಡ್ಕೊಂಡದ್ ಸುಮ್ಮನೆ ಏನೋ ಹಂಗಿದ್ದಿದ್ರೆ ನನಗೊಂದು 1,500 ಉಳ್ದಿರೋದು ಗುರು ನಿಜ ಹೇಳ್ಬೇಕು ಅಂದರೆ. ಆದ್ರೆ ಏನು ಮಾಡೋಣ, ಮಾಡ್ಸೋದು ಮಾಡ್ಸಿ ಇನ್ನೇನು ಬಿಡಿ, ತಿರ್ಗಾ ಇನ್ನೊಂದು 2,500 ಗಂಟೆ ಓಡಿಸೋದು, ಇನ್ನೇನು ಮಾಡೋದು. ಇನ್ನೇ ನಾನು ಅದಕ್ಕೆ ಸುಮ್ಮನೆ ಅದೇ ಬಿಡು ಹೋಗ್ಲಿ ಇನ್ನೇನು ಅಂತ ಹೇಳ್ಬಿಟ್ಟು. ನೋಡೋಣ, ಟ್ರಿಪ್ಪಿಂದ ಮಾಡ್ತಾ ಇದ್ದೀವಿ ಪ್ಲ್ಯಾನ್ಗಳು, ಯಾವುದೋ ಸಕ್ಸಸ್ ಆಯ್ತಿಲ್ಲ. ಸಕ್ಸಸ್ ಏನದು ಸಕ್ಸಸ್ ಸಕ್ಸಸ್ ಯಾವುದು ಸೌಂಡ್ ಬೇರೆ ಗೊತ್ತಾಯ್ತಲ್ಲ. ಸಕ್ಸಸ್, ಹಾಂ ಸಕ್ಸಸ್ ಆಯ್ತಿಲ್ಲ. ನೋಡೋಣ ಮುಂದೆ ಹೆಂಗೈತೆ ಏನು ಎತ್ತ ಅಂತ. ಇವಾಗ ನಾನು ಅವಾಗಲೇ ಫಸ್ಟ್ ಹೋಗಿದ್ದಿದ್ದೇ ಜಾಗಕ್ಕೇನೆ, ಆ ಬೆಟ್ಟದ ಮೇಲೆ ಹೊತ್ತು ಅವಾಗ ಆಫ್ ರೋಡಿಂಗ್ ಮಾಡಿದ್ದು. ಅಲ್ಲಿ ರೂಟ್ ಐತೆ ಅಂತಲೂ ಗೊತ್ತಿಲ್ಲ ಗುರು, ಸುಮ್ಮನೆ ಹೋಯ್ತಾ ಇದ್ದೀನಿ. ಪರವಾಗಿಲ್ಲ ರೂಟ್ ಐತೆ ಗುರು, ಮೈನ್ ರೋಡ್ ಇನ್ನೇನು ಸಿಗ್ತಲ್ಲ, ಇನ್ನೇನು ಸೀದಾ ಹೋಗ್ಬಿಡೋಣ.
ನೀಟಾಗಿ ಎಂಡಿಂಗ್ ಮಾಡೋಣ. ಸರಿ ಗೈಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಂಥವ್ರಿಗೂ ಎಲ್ರಿಗೂ ಬಾಯ್.